ಅಂದ್ರೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಹಿನ್ನೆಲೆಯಲ್ಲಿ ಕೆ.ಆರ್.ಮಾರ್ಕೆಟ್ ನಲ್ಲಿ ಹೂವು, ಹಣ್ಣು ಸೇರಿದಂತೆ ಬಾಳೆದಿಂಡು, ಹಾಗೇನೆ ಅದ್ರ ಜೊತೆಗೇನೆ ಮಾವಿನ ಎಲೆ, ಈ ರೀತಿಯಾಗಿ ಪೂಜೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನ ಖರೀದಿ ಮಾಡೋದ್ರಲ್ಲಿ ಬೆಂಗಳೂರು ಮಂದಿ ಎಷ್ಟು ಬ್ಯುಸಿಯಾಗಿದ್ದಾರೆ ಅನ್ನೋದನ್ನ ತಿಳ್ಕೊಬೇಕಂದ್ರೆ ಇಲ್ಲಿ ಕಾಣ್ತಿರುವಂತಹ ದೃಶ್ಯವನ್ನ ನೋಡಿದ್ರೆ ಸಾಕು. ಇದು ಕೆ.ಆರ್.ಮಾರ್ಕೆಟ್ ಅಲ್ಲಿ ಕಂಡು ಬರ್ತಾ ಇರುವಂತಹ ಚಿತ್ರಣ. ಅಂದ್ರೆ ವ್ಯಾಪಾರಸ್ಥರು ಒಂದು ಕಡೆ ವರಮಹಾಲಕ್ಷ್ಮಿ ಹಬ್ಬ ಬಂತಂದ್ರೆ ಸಾಕು ಹೆಚ್ಚಿನದಾಗಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ವ್ಯಾಪಾರ ಆಗತ್ತಂತ ಹೇಳಿ ಹೆಚ್ಚಾಗಿ ಹೂವು, ಹಣ್ಣು, ಅದ್ರ ಜೊತೆಗೆ ಬಾಳೆದಿಂಡು, ಹಾಗೇನೆ ಮಾವಿನ ಎಲೆಯನ್ನ ಕೂಡ ತಂದಿಟ್ಟಿರ್ತಾರೆ. ಅದೇ ಪ್ರಮಾಣದಲ್ಲಿ ಜನರು ಕೂಡ ಇರುವಂತದ್ದು. ಸಹಜವಾಗಿ ಹಬ್ಬ ಬಂದ ತಕ್ಷಣ ಕೆ.ಆರ್.ಮಾರ್ಕೆಟ್ ಅಲ್ಲಿ ಹೂವಿನ ಬೆಲೆ ಗಗನಕ್ಕೆ ಇರುತ್ತೆ. ಅದನ್ನು ಕೂಡ ಕೇರ್ ಮಾಡಿದ್ರೆ ಜ ಕೇರ್ ಮಾಡದೆ ಜನ ಸದ್ಯಕ್ಕೆ ಖರೀದಿಯಲ್ಲಿ ಬ್ಯುಸಿ ಇರುವಂತದ್ದು. ಜನ ಖರೀದಿ ಮಾಡ್ತಿರೋದೇನೋ ಸರಿ, ಆದ್ರೆ ವಾಹನಗಳಲ್ಲಿ ಬರ್ತಿರುವಂತಹ ಜನ, ಕಾರು ಬೈಕ್ನಲ್ಲಿ ಬರ್ತಿರುವಂತಹ ಜನ ಅದನ್ನ ರಸ್ತೆ ಮೇಲೆಯೇ ಬೇಕಾಬಿಟ್ಟಿ ಪಾರ್ಕ್ ಅನ್ನ ಮಾಡಿ ಅದಾದ ನಂತರದಲ್ಲಿ ಯಾರಿಗೂ ಕೇರ್ ಮಾಡದೆ ವಾಹನಗಳನ್ನ ಪಾರ್ಕ್ ಮಾಡ್ಕೊಂಡು ಬಂದು ಕೆ.ಆರ್.ಮಾರ್ಕೆಟ್ ಅಲ್ಲಿ ಏನು ಒಂದಷ್ಟು ಹೂವು ಹಣ್ಣುಗಳನ್ನ ತೆಗೆದುಕೊಳ್ತಾರೆ. ಆದ್ರೆ ಇದರಿಂದ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸ್ತಾ ಇರೋದು ಅಂದ್ರೆ ವಾಹನ ಸವಾರರು. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಕೆ.ಆರ್.ಮಾರ್ಕೆಟ್ಗೆ ಕನೆಕ್ಟಿವಿಟಿ ಇರುವಂತಹ ಕಲಾಸಿಪಾಳ್ಯ ಆಗಿರ್ಬೋದು, ಕಾರ್ಪೊರೇಷನ್ನು, ಜೆ ಸಿ ರಸ್ತೆ, ಹಾಗೇನೆ ಟೌನ್ ಟೌನ್ ಹಾಲು, ಇಂತಹ ಭಾಗಗಳಲ್ಲಿ ಅತಿ ಹೆಚ್ಚಾಗಿ ಟ್ರಾಫಿಕ್ ಕೂಡ ಇರುವಂಥದ್ದು. ಅಂದ್ರೆ ಇಲ್ಲಿ ಗಮನಿಸಬಹುದು, ಇದು ಕೆ.ಆರ್.ಮಾರ್ಕೆಟ್ನ ಫ್ಲೈಓವರ್. ಅಂದ್ರೆ ಸಿರ್ಸಿ ಸರ್ಕಲ್ ಕಡೆಯಿಂದ, ಮೈಸೂರು ರೋಡ್ ಕಡೆಯಿಂದ ಕೆ.ಆರ್.ಮಾರ್ಕೆಟ್ಗೆ ಟೌನ್ ಹಾಲ್ ಕಡೆಗೆ ಬರುವಂತಹ ಫ್ಲೈಓವರ್ ಇದು. ಇಲ್ಲಿ ವಾಹನಗಳನ್ನು ನೋಡ್ಬೋದು ಎಷ್ಟು ಬೇಕಾಬಿಟ್ಟಿಯಾಗಿ ಪಾರ್ಕ್ ಮಾಡಿದ್ದಾರೆ ಅನ್ನುವಂಥದ್ದು. ನೋಡಿ, ಇಲ್ಲೊಂದು ಕಾರನ್ನ ಅರ್ಧ ರಸ್ತೆ ಮೇಲೆಯೇ ಪಾರ್ಕ್ ಮಾಡಿ ಹೋಗಿದ್ದಾರೆ. ಹಾಗಾದ್ರೆ ಬರುವಂತಹ ವಾಹನಗಳು ಯಾವ ರೀತಿಯಾಗಿ ಸಂಚರಿಸಬೇಕು? ಇದು ದೊಡ್ಡ ಮಟ್ಟದ ಒಂದು ಟ್ರಾಫಿಕ್ ಆಗೋದಕ್ಕೆ ಕಾರಣ ಆಗ್ತಿರುವಂಥದ್ದು. ಅಂದ್ರೆ ಒಂದು ಬಸ್ ಕೂಡ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ K R market K R market ನಲ್ಲಿ ಜನ ಇದ್ದಾರೆ, ಹಬ್ಬವನ್ನು ಆಚರಣೆ ಮಾಡ್ತಾರೆ ಹೌದು, ಆದ್ರೆ ಒಂದು ಕರೆಕ್ಟ್ ಆದಂತಹ ಜಾಗದಲ್ಲಿ ವಾಹನಗಳನ್ನ ಪಾರ್ಕ್ ಮಾಡಿ ಬರಬೇಕು. ಇಲ್ಲಾಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಬಳಸ್ಕೊಂಡು ಬಂದು ವ್ಯಾಪಾರ ವಹಿವಾಟನ್ನ ಮುಗಿಸಿ ಅದ್ರ ಜೊತೆಗೆ ತಮಗೆ ಬೇಕಾದಂತಹ ವಸ್ತುವನ್ನ ಖರೀದಿ ಮಾಡ್ಕೊಂಡು ಹೋದ್ರೆ ಬಹುಶಃ ಇಂತಹ ದೊಡ್ಡ ಮಟ್ಟದ ಟ್ರಾಫಿಕ್ ಆಗೋದನ್ನ ತಪ್ಪಿಸಬಹುದಾಗತ್ತೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ರಾಜಪ್ಪ ಜಿನಾಯಕ್, ಟಿವಿ ನೈನ್, ಬೆಂಗಳೂರು.